ಪೂರ್ವೇಪಿ ಕರ್ದಮ ಪರಾಶರ ಪಾಂಡುಮುಖ್ಯಾಃ ಯತ್ಸೇವೆಯಾ ಗುಣಗಣಾಢ್ಯಮಪತ್ಯಮಾಪುಃ ತಂ ಪೂರ್ಣಸದ್ಗುಣತನಂ ಕರುಣಾಮೃತಾಬ್ಧಿಂ ನಾರಾಯಣಂ ಕುಲಪತಿಂ ಶರಣಂ ವ್ರಜೇಮ. ನಿರ್ಮಥ್ಯ ಉಗ್ರಭವಾರ್ಣವೇ ನಿಜಮನೋಭೀಷ್ಟಂ ದಿಶಾಮೀತಿ ಯಃ ಸಮ್ಯಗ್ ಜ್ಞಾಪಯಿತುಂ ಕರೇಣ ವಿಲಸನ್ಮಂತಾನಂ ಅನ್ಯೇನ ಚ ರಮ್ಯಂ ಧಾಮ ತದನ್ಮಹೇಶರಜತಗ್ರಾಮಶ್ರಿಯೋಲಂಕೃತಿಃ ಕರ್ಮಂತೀಶ್ವರಭಕ್ತಿಬಂಧನವಶಃ ಪ್ರೀತೋಸ್ತು ಕೃಷ್ಣಪ್ರಭುಃ. ಪಾಪಾವಲಿ ಪಾಟನಪಟ್ವಪಾಂಗಃ ಶ್ರೀಪಾಣಿಪದ್ಮಾಂಚಿತಜಾನುಜಂಕಃ ಗೋಪಾಲಬಾಲಕೃಪಯಾ ಸ್ವಯನ್ನಃ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಇವತ್ತು ಶ್ರೀಮದ್ ಅನಂತಾಸನ ದೇವರ ಸನ್ನಿಧಾನದಲ್ಲಿ ಶ್ರೀಮದಾಚಾರ್ಯರ ಸ್ಮರಣೆ ಮಾಡತಕ್ಕಂತಹ ಅತ್ಯಂತ ಪವಿತ್ರವಾದಂತಹ ದಿವಸವಾಗಿದೆ. ಶ್ರೀಮದಾಚಾರ್ಯರನ್ನು ಅನುಗ್ರಹಿಸೋದಕ್ಕೋಸ್ಕರ ಶ್ರೀಮನ್ನಾರಾಯಣ ಮೂರು ರೂಪದಲ್ಲಿ ಇಲ್ಲಿ ಬಂದು ಸನ್ನಿಹಿತನಾಗಿದ್ದಾನೆ. ನಾರಾಯಣ ರೂಪದಲ್ಲಿ ಬದರಿ ನಾರಾಯಣನೇ ಇಲ್ಲಿ ಬಂದು ಸನ್ನಿಹಿತನಾಗಿ ಶ್ರೀಮದಾಚಾರ್ಯರನ್ನು ಅನುಗ್ರಹಿಸ್ತಾ ಇದ್ದಾನೆ. ಅದೇ ರೀತಿ ಅನಂತ ಪದ್ಮನಾಭನ ರೂಪದಲ್ಲಿ, ಹಾಗೆ ಪರಶುರಾಮನ ರೂಪದಲ್ಲಿ ಭಗವಂತ ಮೂರು ರೂಪದಿಂದ ಬಂದು ಆಚಾರ್ಯರನ್ನು ಇಲ್ಲಿ ಅನುಗ್ರಹಿಸ್ತಾ ಇದ್ದಾನೆ. ಇದು ಹೇಗೆ ಗೊತ್ತಾಯಿತು ಅಂದರೆ, ಕರ್ದಮ ಪರಾಶರ ಪಾಂಡುಮುಖ್ಯಾಹ, ಯಾವ ಅನಂತಾಸನ ದೇವರ ಸೇವೆಯನ್ನು ಕರ್ದಮ ಪ್ರಜಾಪತಿ, ಪರಾಶರ ಋಷಿಗಳು, ಪಾಂಡು ಮಹಾರಾಜ ಮಾಡಿ ಸುಪುತ್ರರನ್ನು ಪಡೆದರು, ಅಂತಹ ನಾರಾಯಣನನ್ನು ಇಲ್ಲಿ ನಮಸ್ಕಾರ ಮಾಡ್ತಾ ಇದ್ದೇನೆ ಎಂಬುದಾಗಿ ನಮ್ಮ ಮಧ್ಯಗೇಹ ಭಟ್ಟರು ಹೇಳಿದ್ದಾರೆ. ಅಂದರೆ ಕರ್ದಮ ಪ್ರಜಾಪತಿ ಇಲ್ಲಿ ಯಾವಾಗ ಬಂದದ್ದು, ಅದಕ್ಕೆ ಏನು ಉಲ್ಲೇಖ ಇದೆ? ಪಾಂಡುರಾಜ ಬಂದದ್ದಕ್ಕೆ ಏನು ಉಲ್ಲೇಖ ಇದೆ?
ಪರಾಶರರು ಬಂದದ್ದಕ್ಕೆ ಏನು ಉಲ್ಲೇಖ ಇದೆ ಎಂಬ ಪ್ರಶ್ನೆ ಬರ್ತದೆ. ಅದರ ಸೂಚನೆ ಏನು ಹೇಳಿದರೆ, ಕರ್ದಮ ಪ್ರಜಾಪತಿ ಅಥವಾ ಪಾಂಡುರಾಜ ಇಲ್ಲಿ ಬಂದಿದ್ದಾನೆ ಎಂಬುದಕ್ಕಿಂತಲೂ ಪಾಂಡುರಾಜ ಪೂಜೆ ಮಾಡಿದಂತಹ ಶ್ರೀಮನ್ನಾರಾಯಣ ಬದರೀನಾರಾಯಣ ಇಲ್ಲಿ ಸನ್ನಿಹಿತನಾಗಿದ್ದಾನೆ ಅಂತೇಳಿ ಅರ್ಥ. ಅದೇ ರೀತಿ ಪರಾಶರರು ಇಲ್ಲಿ ಯಾವಾಗ ಬಂದಿದ್ದಾರೆ ಎಂಬುದಕ್ಕೆ ಉಲ್ಲೇಖ ಸಿಗದೆ ಹೋದರೂ ಕೂಡ ವೇದವ್ಯಾಸ ದೇವರ ಸನ್ನಿಧಾನ ಇಲ್ಲಿ ಇದೆ ಅಂತೇಳಿ ಅರ್ಥ. ಅದೇ ರೀತಿ ನಾರಾಯಣನ ಅನಂತ ಪದ್ಮನಾಭನ ಸನ್ನಿಧಾನವು ಇಲ್ಲಿದೆ. ಹಾಗಾಗಿ ಇಲ್ಲಿಯ ವೈಶಿಷ್ಟ್ಯ ಏನು ಹೇಳಿದರೆ, ಪ್ರತಿಯೊಂದು ಕೂಡ ಮೂರರಲ್ಲಿ ಹಾದು ಹೋಗ್ತಾ ಇದೆ. ಭಗವಂತನ ಮೂರು ರೂಪದ ಸನ್ನಿಧಾನ, ವಾಯುದೇವರ ಮೂರು ರೂಪದ ಸನ್ನಿಧಾನ. ಆದ್ದರಿಂದಲೇ ಶ್ರೀಮದ್ ಆಚಾರ್ಯರು ಅದೃಶ್ಯವಾದಾಗ ಆಚಾರ್ಯರ ಸ್ತುತಿಯನ್ನು ಮಾತ್ರ ಮಾಡಬಹುದಿತ್ತು. ನಮಸ್ತೆ ಪ್ರಾಣೇಶ ಪ್ರಣತ ವೈಭವಾಯ ಅವನಿಮಗಾಹ ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ಎಂಬುದಾಗಿ ಆಂಜನೇಯನ ಸ್ತೋತ್ರವನ್ನು ಆವಾಗ ಮಾಡ್ತಾರೆ, ಭೀಮಸೇನನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಆಚಾರ್ಯರ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಶ್ರೀಮದ್ ಆಚಾರ್ಯರು ವಾಯುದೇವರು ಮೂರು ಅಂಶದಿಂದ ಆಚಾರ್ಯರಾಗಿ ಕಾಣಿಸಿಕೊಂಡಿದ್ದಾರೆ. ಶ್ರೀಮದ್ ಆಚಾರ್ಯರಲ್ಲಿ ಹನುಮಂತನ ಒಂದು ಚಿಹ್ನೆಯೂ ಇದೆ, ಹಾಗೆ ಭೀಮಸೇನನ ಚಿಹ್ನೆಯೂ ಇದೆ, ಆಚಾರ್ಯರ ಚಿಹ್ನೆಯೂ ಇದೆ. ಆದ್ದರಿಂದಲೇ ಈ ಮೂರು ಅವತಾರಗಳಲ್ಲಿ ಮೂರು ಉಪಾಸನೆಗಳನ್ನು ಏನು ಮಾಡಿದ್ದಾರೆ, ಅದರ ಪ್ರತಿಫಲವಾಗಿ ಭಗವಂತ ಇಲ್ಲಿ ಮೂರು ರೂಪದಿಂದ ಸನ್ನಿಹಿತನಾಗಿದ್ದಾನೆ. ಅಂತಹ ಮೂರು ರೂಪದಿಂದ ಸನ್ನಿಹಿತನಾದ ಭಗವಂತನ ಈ ಸನ್ನಿಧಾನದಲ್ಲೇ ಆಚಾರ್ಯರು ಕೂಡ ಮೂರು ರೂಪದಿಂದ ಸೇವೆ ಮಾಡಿದ್ದಾರೆ ಅಂತ ಹೇಳಿ ನಾವು ಉಪಾಸನೆ ಮಾಡಬಹುದು. ಅದಕ್ಕೋಸ್ಕರನೇ ಕೊನೆಗೆ ಮೂರು ರೂಪಗಳ ಈ ಒಂದು ವರ್ಣನೆ ಬಂದಿದೆ. ಆಚಾರ್ಯರ ಎಲ್ಲ ಒಂದು ಪ್ರವೃತ್ತಿಯಲ್ಲಿಯೂ ಕೂಡ ಈ ಮೂರು ರೂಪದ ಚಿಹ್ನೆಯನ್ನು ನಾವು ನೋಡಬಹುದು. ಒಂದು ಹನುಮಂತನ ರೂಪ. ಹನುಮಂತನ ಚಿಹ್ನೆ ಏನು ಹೇಳಿದರೆ ಬಂಡೆ ಎತ್ತುವುದು, ಬಂಡೆಯನ್ನೇ ಬಿಸಾಡೋದು, ಪರ್ವತವನ್ನೇ ಎತ್ತುವುದು, ಪರ್ವತವನ್ನೇ ಬಿಸಾಡೋದು. ಹನುಮಂತ ಯುದ್ಧದಲ್ಲಿ ಬಿಲ್ಲು, ಬಾಣ ಅಥವಾ ಗದೆ ಏನೂ ಉಪಯೋಗಿಸಲಿಲ್ಲ, ಕೇವಲ ಬಂಡೆಗಳನ್ನೇ ಬಿಸಾಡಿಬಿಟ್ಟದ್ದು. ಅದರ ಚಿಹ್ನೆಯಾಗಿ ಆಚಾರ್ಯರು ಕೂಡ ಬಂಡೆಯನ್ನೇ ಎತ್ತು ಬಿಟ್ಟರು, ನಾನು ಹನುಮಂತನ ಅವತಾರ. ಆದ್ದರಿಂದ ಹನುಮಂತ ಏನೇನು ಮಾಡಿದ್ದಾನೆ ಅದು ಸಹಜವಾಗಿ ಆಚಾರ್ಯರಲ್ಲಿ ಪ್ರತಿಫಲಿಸಿದೆ. ಆದ್ದರಿಂದಲೇ ಬದರಿಯಲ್ಲಿ ಹೋಗುವಾಗಲೂ ಕೂಡ ಹಾರುತ್ತಾ ಹಾರುತ್ತಾ ಹೋಗ್ತಾರೆ, ಬಂಡೆಯಿಂದ ಬಂಡೆಗೆ ಹಾರುತ್ತಾರೆ. ಹಾರುವ ಗುಣ ಅದು ಆಂಜನೇಯನದ್ದು. ತನ್ನ ಆಂಜನೇಯತ್ವವನ್ನು ಆಗಾಗ್ಗೆ ವ್ಯಕ್ತಪಡಿಸ್ತಾ ಆಚಾರ್ಯರು ಅದೇ ರೀತಿ ತನ್ನ ಪ್ರವೃತ್ತಿಯಲ್ಲಿ ಅದನ್ನು ತೋರಿಸಿಕೊಡ್ತಾರೆ. ಹಾಗೆಯೇ ಭೀಮಸೇನನ ಗುಣ ಖಂಡತುಂಡ. ಭೀಮಸೇನ ಎಂದು ಕೂಡ ಕಾಂಪ್ರಮೈಸಿಂಗ್ ಇಲ್ಲ, ಯಾವಾಗಲೂ ಕೂಡ ನೇರವಾದಂತಹ ಇದು. ಅಂತಹ ಖಂಡತುಂಡವಾದಂತಹ ವಾದಗಳು, ಮಾತುಗಳು, ಖಂಡೇತ ದಂಡೋ ಇದು ಚಂಡನತ್ವಯ ಎಂಬುದಾಗಿ ಎದುರಾಗಿ ಸವಾಲು ಸ್ವೀಕರಿಸುವುದು, ಇದೆಲ್ಲ ಭೀಮಸೇನನ ಗುಣ. ಆದ್ದರಿಂದ ಭೀಮಸೇನ ಪ್ರತ್ಯಕ್ಷವಾಗಿ ಎಲ್ಲವನ್ನು ಕೂಡ ಎದುರಿಸುವವನು. ಶ್ರೀಮದ್ ಆಚಾರ್ಯರ ಒಂದು ಗುಣ, ತತ್ವ ಪ್ರತಿಪಾದನೆ ಗುಣ, ಇದನ್ನು ನಾವು ನೋಡಬಹುದು. ಹೀಗೆ ಭಗವಂತನ ಮೂರು ರೂಪದ ಸನ್ನಿಧಾನದಲ್ಲಿ ವಾಯುದೇವರ ಮೂರು ರೂಪ ಇಲ್ಲಿ ಸನ್ನಿಹಿತವಾಗಿದ್ದುಕೊಂಡು ಆ ಒಂದು ಸಂದೇಶವನ್ನು ನಮಗೆ ನೀಡಿದೆ. ಅಂತಹ ಒಂದು ಉಪಾಸನೆಯ ಒಂದು ಮಾರ್ಗವನ್ನು ತೋರಿಸಿಕೊಟ್ಟವರು ಶ್ರೀಮದಾಚಾರ್ಯರು. ಆಚಾರ್ಯರ ಒಂದು ಮಹತ್ವ ಗೊತ್ತಾಗೋದು ಯಾರಿಗೆ ಅಂದರೆ, ಜೀವನದಲ್ಲಿ ಭಗವದುಪಾಸನೆಯೇ ಪ್ರಧಾನ ಅಂತ ಹೇಳಿ ಯಾರಿಗೆ ಜ್ಞಾನ ಇರುತ್ತದೆ ಅವರಿಗೆ ಆಚಾರ್ಯರ ಮಹತ್ವ ಗೊತ್ತಾಗ್ತದೆ. ಭಗವಂತ ನಮ್ಮನ್ನು ತನ್ನ ಉಪಾಸನೆಗಾಗಿ, ಸಾಧನೆಗಾಗಿ ನಮ್ಮನ್ನು ಇಲ್ಲಿಗೆ ಕಳುಹಿಸಿದ್ದಾನೆ ಎಂಬುದನ್ನು ಯಾರು ಅರ್ಥ ಮಾಡಿಕೊಂಡಿರ್ತಾರೋ ಅವರಿಗೆ ಆಚಾರ್ಯರ ಮಹತ್ವ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಜೀವನ ಉಪಾಸನೆಗಲ್ಲ, ಇಲ್ಲಿ ಬರೇ ಒಂದು ಸಂತೋಷಕ್ಕೋಸ್ಕರ ಎಂಬಂತಹ ಭಾವನೆ ಯಾರಿಗಿರ್ತದೋ ಅವರಿಗೆ ಆಚಾರ್ಯರ ಮಹತ್ವ ಅಷ್ಟಾಗಿ ಗೊತ್ತಾಗುವುದಿಲ್ಲ. ಆದ್ದರಿಂದ ಉಪಾಸಕರ ದೃಷ್ಟಿಯಲ್ಲಿ ಶ್ರೀಮದ್ ಆಚಾರ್ಯರ ಒಂದು ಪ್ರಸ್ತುತತೆಯನ್ನು ನೋಡಿದಾಗ ಅದು ಅಪಾರವಾದದ್ದು. ಉಪಾಸನೆ ಮಾಡುವವರಿಗೆ ಧ್ಯಾನಂ ನಿಶ್ಚಿತ ತತ್ವಸ್ಯ, ತತ್ವನಿಶ್ಚಯ ಎಂಬುದು ಬಹಳ ಮುಖ್ಯ. ತತ್ವನಿಶ್ಚಯ ಇಲ್ಲದೆ ಉಪಾಸನೆ ಮಾಡಿದರೆ ಅದು ವ್ಯರ್ಥ. ಅಂತಹ ತತ್ವನಿಶ್ಚಯದ ಮಾರ್ಗದಲ್ಲಿ ಸಾಗಿದಾಗ ನಮಗೆ ಸರಿಯಾದಂತಹ ತತ್ವವನ್ನು ತೋರಿಸಿಕೊಟ್ಟವರು ಶ್ರೀಮದಾಚಾರ್ಯರು. ಯಾವುದೇ ಗೊಂದಲ ಇಲ್ಲದೆ ಇದಮಿತ್ತಂ ಎಂಬುದಾಗಿ ತತ್ವಗಳನ್ನು ಪ್ರತಿಪಾದನೆ ಮಾಡಿ ಉಪಾಸಕರಿಗೆ ತಾತ್ವಿಕವಾದಂತಹ ಧೈರ್ಯವನ್ನು, ತಾತ್ವಿಕವಾದಂತಹ ಒಂದು ನಿಶ್ಚಯವನ್ನು ತಂದುಕೊಟ್ಟವರು ಶ್ರೀಮದಾಚಾರ್ಯರು. ಆದ್ದರಿಂದ ಅಂತಹ ಒಂದು ಉಪಾಸಕರ ದೃಷ್ಟಿಯಲ್ಲಿ ನೋಡಿದಾಗ ಉಪಾಸಕರಿಗೆ ತತ್ವನಿಷ್ಠೆಯ ಎಷ್ಟು ಮುಖ್ಯ ಎಂಬುದನ್ನು ಅರಿತಾಗ ಆಚಾರ್ಯರ ಮಹತ್ವವನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ತತ್ವನಿಷ್ಠೆ ಇಲ್ಲದೆ ಉಪಾಸನೆಯನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಅದು ವ್ಯರ್ಥವೂ ಕೂಡ ಆಗ್ತದೆ. ಆದ್ದರಿಂದ ಆಚಾರ್ಯರು ಮುಮುಕ್ಷುಗಳಿಗೆ ಸರಿಯಾದಂತಹ ಉಪಾಸನೆ ಮಾಡಲಿಕ್ಕೆ ದಾರಿಯನ್ನು ತೋರಿಸಿಕೊಟ್ಟದ್ದರಿಂದ ಅವರು ಸ್ವರೂಪೋದ್ಧಾರಕರಾಗಿದ್ದಾರೆ. ಕೇವಲ ಐಹಿಕ ಜೀವನಕ್ಕೋಸ್ಕರ ಆಚಾರ್ಯರು ಮಾರ್ಗದರ್ಶನ ಮಾಡಿದ್ದಲ್ಲ, ಮತ್ತು ಮೋಕ್ಷವನ್ನು ಹೇಗೆ ಪಡೆಯುವುದು ಎಂಬುದಕ್ಕೆ ತತ್ವವನ್ನು ನಮಗೆ ತೋರಿಸಿಕೊಟ್ಟು ಆ ದಾರಿಯಲ್ಲಿ ತಾನು ನಡೆದು ಆ ಉಪಾಸನಾ ಕ್ರಮವನ್ನು, ಉಪಾಸ್ಯ ತತ್ವವನ್ನು ಕೂಡ ತೋರಿಸಿ ಕೊಟ್ಟವರಾಗಿದ್ದಾರೆ. ಹಾಗಾಗಿ ಆಧ್ಯಾತ್ಮಿಕ ಒಲವು ಉಳ್ಳವರಿಗೆ ಆಚಾರ್ಯರ ಒಂದು ಮಹತ್ವ ಅದು ಸುಸ್ಪಷ್ಟವಾಗಿ ಕಾಣ್ತಾ ಇದೆ. ಆಚಾರ್ಯರು ತಾನು ನೀಡಿದಂತಹ ಉಪಾಸನಾ ಮಾರ್ಗವನ್ನು ತಾನೇ ಕೊನೆಗೆ ಅದನ್ನು ತೋರಿಸಿಕೊಡ್ತಾರೆ. ಉಪಾಸಕರಿಗೆ ಮೊದಲು ಪ್ರತಿಮಾ ಅಪ್ರಬುದ್ಧಾನ, ಪ್ರತಿಮೆಯಲ್ಲಿ ಅಪ್ರಬುದ್ಧರಿಗೆ ಅದು ಮೊದಲ ಉಪಾಸನಾ ಕ್ರಮ. ಆಮೇಲೆ ಕೊನೆಗೆ ಯಾರು ಉಪಾಸನೆಯ ಅಂತಿಮ ಹಂತವನ್ನು ತಲುಪ್ತಾರೆ ಅವರಿಗೆ ಪ್ರತಿಮೆ ಇಲ್ಲದೇನೆ ವ್ಯಾಪ್ತೋಪಾಸಕರು ಎಲ್ಲ ವಸ್ತುಗಳಲ್ಲಿ ಭಗವಂತನನ್ನು ಕಾಣುತ್ತಾರೆ. ಅದನ್ನು ಆಚಾರ್ಯರು ಕೊನೆಗೆ ತೋರಿಸಿಕೊಟ್ಟಿದ್ದಾರೆ. ತಾನೂ ಕೂಡ ಕೊನೆಗೆ ಮೂರ್ತಿಯ ಒಂದು ಮಾಧ್ಯಮ ಇಲ್ಲದೇನೆ ತನ್ನನ್ನು ಉಪಾಸನೆ ಮಾಡಬೇಕು ಎಂಬುದನ್ನು ತೋರಿಸಿಕೊಟ್ಟು ವಾಯುವಿನಲ್ಲಿ ತಾನು ಇವತ್ತು ಸನ್ನಿಹಿತರಾಗಿ ಅತ್ಯಂತ ಉನ್ನತ ಉಪಾಸಕರು ತನ್ನನ್ನು ಉಪಾಸನೆ ಮಾಡಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ತಾನು ಮಾಡಿದ ಉಪದೇಶಕ್ಕೆ ಅನುಗುಣವಾಗಿಯೇ ತಾನು ಕೊನೆಗೆ ವಾಯುವಿನ ಮುಖಾಂತರ ನಿರ್ವಾತ ಪ್ರದೇಶದಲ್ಲಿ ಅಥವಾ ವ್ಯಾಪ್ತೋಪಾಸಕರನ್ನು ಹೇಗೆ ಮಾಡಬೇಕು ಎಂಬುದನ್ನು ತನ್ನ ಉಪಾಸನೆಯಲ್ಲೇ ಅವರ ಐಕ್ಯವನ್ನು ಹೊಂದಿದವರು. ಯಾವಾಗಲೂ ಕೂಡ ಯಾವ ತತ್ವವನ್ನು ನಾವು ಪ್ರತಿಪಾದನೆ ಮಾಡ್ತೇವೆ ಆ ತತ್ವದಲ್ಲೇ ನಾವು ಅಂತರ್ಗತರಾದರೆ ನಮ್ಮ ತತ್ವ ಎಂಬುದು ಅದು ಅತ್ಯಂತ ದೃಢ ಅಂತೇಳಿ ಅರ್ಥ. ಆಚಾರ್ಯರು ಯಾರು ಆ ಉನ್ನತ ಉಪಾಸಕರು ಅವರು ಪ್ರತಿಮೆ ಅವಲಂಬಿತವಾಗದೆ ಭಗವಂತನನ್ನು ಕಾಣಬಹುದು ಎಂಬುದನ್ನು ತೋರಿಸಿಕೊಟ್ಟಂತೆ ತಾನೇ ಪ್ರತಿಮಾರಹಿತವಾಗಿ ತನ್ನನ್ನು ಹೇಗೆ ಉಪಾಸನೆ ಮಾಡಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಇವತ್ತು ಎಲ್ಲಾದರೂ ಕೂಡ ಪ್ರತಿಮೆ ಇಲ್ಲದೆ ಉಪಾಸನೆ ಮಾಡತಕ್ಕಂತಹ ಒಂದು ಸನ್ನಿಧಾನ ಇದ್ದರೆ ಶ್ರೀಮದ್ ಆಚಾರ್ಯರ ಸನ್ನಿಧಾನ ಮಾತ್ರ. ಅಂತಹ ಒಂದು ಉನ್ನತ ತತ್ವದಲ್ಲೇ ತನ್ನನ್ನೇ ತಾನು ಅರ್ಪಿಸಿಕೊಂಡಂತಹ ತತ್ವ ಸಿದ್ಧಾಂತವನ್ನು ನಮಗೆ ಕೊಟ್ಟಂತಹ ಆಚಾರ್ಯರು. ಹಾಗಾಗಿ ಅವರ ಒಂದು ಉಪದೇಶಕ್ಕೆ ಅಷ್ಟು ಮಹತ್ವವನ್ನು ನಾವು ಕಾಣಬಹುದು. ಅಂತಹ ಆಚಾರ್ಯರು ಮೂರು ರೂಪದಲ್ಲಿ ಇಲ್ಲಿ ಸನ್ನಿಹಿತರಾಗಿ ನಮ್ಮನ್ನು ಅನುಗ್ರಹಿಸ್ತಾ ಇದ್ದಾರೆ. ಅವರ ಸಂದೇಶ, ಅದನ್ನು ನಾವು ತಿಳ್ಕೊಂಡು ಅದನ್ನು ನಮ್ಮ ಉಪಾಸನೆಯ ಒಂದು ಮಾರ್ಗದಲ್ಲಿ ಅದನ್ನು ಉಪಯೋಗಿಸಿಕೊಂಡರೆ ನಾವು ಆಚಾರ್ಯರಿಗೆ ಕೊಡಬಹುದಾದಂತಹ ದೊಡ್ಡ ಕಾಣಿಕೆಯಾಗ್ತದೆ. ಈ ದೃಷ್ಟಿಯಲ್ಲಿ ಆಚಾರ್ಯರು ನೀಡಿದ ಒಂದು ಶ್ರೇಷ್ಠವಾದ ಸಂದೇಶದ ಒಂದು ತುಣುಕನ್ನು ಕೂಡ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು ಬಹಳ ಮುಖ್ಯವಾದದ್ದು. ಇವತ್ತು ನಾವು ಆಚಾರ್ಯರು ನೀಡಿದ ಕುರು ಭುಂಕ್ಷ ಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರಧಿಯ ಸತತಂ ಎಂಬಂತಹ ಒಂದು ಸಂದೇಶ ಏನಿದೆ, ಇದು ಇಡೀ ಭಗವದ್ಗೀತೆಯ ಸಾರವನ್ನು ಅದು ಹೇಗೆ ಪ್ರತಿಬಿಂಬಿಸುತ್ತದೆ ಎಂಬುದನ್ನು ನಾವು ನೋಡಬಹುದು. ಭಗವದ್ಗೀತೆ ಎಂಬುದು ಸಂದೇಶಗಳ ಉನ್ನತವಾದಂತಹ ಒಂದು ಸಂದೇಶ. ಅಂತಹ ಭಗವದ್ಗೀತೆಯಲ್ಲಿ ಕೊನೆಗೆ ನೀಡತಕ್ಕಂತಹ ಸಂದೇಶ ಕುರುಕರ್ಮೈವ ತಸ್ಮಾತ್ವಂ ಪೂರ್ವೈ ಪೂರ್ವತರೈ ಕೃತಂ ಅಂತ ಹೇಳಿ ಕುರು ಸಂದೇಶ. ಇಡೀ ಭಗವದ್ಗೀತೆಯಲ್ಲಿ ಎಲ್ಲಿ ನೋಡಿದರೂ ಕೂಡ ಕುರುಕ್ಷೇತ್ರೇ ಅಂತ ಹೇಳಿ ಕುರು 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 ಅಂತ ಹೇಳಿ ಎಲ್ಲ ಕಡೆಯಲ್ಲಿ ಇರತಕ್ಕಂತಹ ಸಂದೇಶ ಕುರು ಅಂತ ಹೇಳಿ. ಕುರುವಂಶದ ಸಂದೇಶವೇ ಕುರು. ಭಗವಂತ ಗೀತೆಯಲ್ಲಿ ನೀಡಿದಂತಹ ಸಂದೇಶ ಕರ್ಮವನ್ನು ಮಾಡು, ಕರ್ಮವನ್ನು ಬಿಡಬೇಡ. ಆದ್ದರಿಂದ ನೈಷ್ಕರ್ಮ್ಯ ಎಂಬುದು ಸರಿಯಲ್ಲ. ಯಾವುದೇ ಸ್ಥಿತಿಯಲ್ಲಿಯೂ ಕೂಡ ಕರ್ಮನಿರತನಾಗಿರು ಎಂಬಂತಹ ಏನು ಸಂದೇಶ ಇದೆ, ಆ ಸಂದೇಶವನ್ನು ಭಗವದ್ಗೀತೆಯ ಒಂದೇ ಇಡೀ ಸಂದೇಶವನ್ನು ಒಂದೇ ಗೆರೆಯಲ್ಲಿ ಆಚಾರ್ಯರು ತೋರಿಸ್ತಾ ಇದ್ದಾರೆ. ಸ್ವಕರ್ಮಣ ಸಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವಃ ಸ್ವೇ ಸ್ವೇ ಕರ್ಮಣ್ಯಭಿರತಃ ಸಂಸಿದ್ಧಿಂ ಲಭತೆ ನರಃ ಇತ್ಯಾದಿ ಅನೇಕ ಕಡೆ ಕೃಷ್ಣ ಏನು ನೀಡಿದ್ದಾನೆ ಸಂದೇಶ, ಅದನ್ನೇ ಆಚಾರ್ಯರು ಹರಿಪಾದ ವಿನಮ್ರಧಿಯ ಎಂಬುದಾಗಿ ಹೇಳ್ತಾ ಇದ್ದಾರೆ. ಕೃಷ್ಣ ಸ್ವೇ ಸ್ವೇ ಕರ್ಮಣ್ ಅಭಿರತಃ ಅಂತ ಹೇಳಿ ಈ ಒಂದು ಅಭಿರತ ಶಬ್ದವನ್ನು ಹಾಕಿದ್ದಾನೆ. ಅಭಿರತ ಅಂತೇಳಿ ಹೇಳಿದರೆ ಏನರ್ಥ? ರತಃ ಅಂದರೆ ಅದರಲ್ಲಿ ಆಸಕ್ತ, ಅಭಿರತಃ ಅಂತ ಹೇಳಿದರೆ ಅದರಲ್ಲೇ ಆಸಕ್ತ, ಅಭಿಮುಖವಾಗಿ ಆಸಕ್ತ. ಅಂದರೆ ಕರ್ಮದಲ್ಲಿ ಆಸಕ್ತಿ ಇರಬಹುದು, ಅದರ ಒಂದು ಸೈಡ್ ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳಿ ನಮಗೆ ಒಂದು ಪಾರ್ಶ್ವ ಅಭಿರತಿ ಇರಬಹುದು. ಹಾಗಲ್ಲ, ಸಂಪೂರ್ಣವಾದಂತಹ ಅಭಿರತಿಯಲ್ಲಿರುತ್ತದೆ ತನ್ನ ಕರ್ಮದಲ್ಲಿ, ಅವನು ಸಂಸಿದ್ಧಿಯನ್ನು ಹೊಂದುತ್ತಾನೆ. ಅದನ್ನು ಆಚಾರ್ಯರು ಹರಿಪಾದ ವಿನಮ್ರ ಧಿಯ ಅಂತ ಹೇಳಿ. ಅಂದರೆ ಸಂಪೂರ್ಣವಾದಂಥ ಅಭಿರತಿ ಯಾವಾಗ ಬರ್ತದೆ ಅಂತ ಹೇಳಿದರೆ, ಭಗವತ್ ಪ್ರೀತಿಗೋಸ್ಕರ ನಾವು ಯಾವಾಗ ಮಾಡ್ತೇವೆ ಆವಾಗ ಕರ್ಮದಲ್ಲಿ ಸಂಪೂರ್ಣ ಅಭಿರತಿ ಬರ್ತದೆ. ಬರೇ ಸುಮ್ಮನೆ ಮಾಡಬೇಕು ಅಂತ ಮಾಡೋದು, ಅಥವಾ ಭಯದಿಂದ ಮಾಡೋದು, ಅಥವಾ ಯಾವುದೇ ಒಂದು ಒತ್ತಡದಿಂದ ಮಾಡೋದು, ಅದರಲ್ಲಿ ಅಭಿರತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನಿಗೆ ಪ್ರೀತಿಯಾಗಲಿ ಎಂಬಂತಹ ದೃಷ್ಟಿಯಿಂದ ನಾವು ಯಾವಾಗ ಮಾಡ್ತೇವೆ ಆವಾಗ ಅದರಲ್ಲಿ ಸಂಪೂರ್ಣ ಅಭಿರತಿ ಬರಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಗೀತೆಯ ಈ ಸಂದೇಶವನ್ನು ಆಚಾರ್ಯರು ಹರಿಪಾದ ವಿನಮ್ರಧೀಯ ಅಂತ ಹೇಳಿ ಈ ಮಾತಿನಲ್ಲಿ ಹೇಳಿದರು.
ಭಗವಂತನ ಪಾದದಲ್ಲಿ ವಿನಯದ ಒಂದು ಪ್ರಜ್ಞೆ, ಭಗವಂತನ ಎದುರಿನಲ್ಲಿ ನಾವು ಯಾವಾಗಲೂ ಕೂಡ ವಿನೀತರಾಗಿರಬೇಕು ಎಂಬಂತಹ ಪ್ರಜ್ಞಾಪೂರ್ವಕವಾದಂತಹ ಕರ್ಮವೇ ಅದು ಮೋಕ್ಷಕ್ಕೆ ಸಾಧನವಾಗ್ತದೆ. ಎಷ್ಟೋ ಸಲ ನಾವು ಕರ್ಮ ಮಾಡುವಾಗ ಕರ್ಮದ ಜೊತೆಗೆ ನಮಗೆ ಬರತಕ್ಕದ್ದು ಅಹಂಕಾರ, ನಾನು ಮಾಡಿದೆ, ನಾನು ಮಾಡಿದೆ ಅಂತ ಹೇಳಿ. ಆದ್ದರಿಂದ ಅಹಂಕಾರರಹಿತವಾಗಿ ಕರ್ಮ ಮಾಡುವುದು ಬಹಳ ಕಷ್ಟ. ಕರ್ಮ ಮಾಡದೇ ಇರುವುದು ಆಗಬಹುದು, ಅಥವಾ ಅಹಂಕಾರ ಸಹಿತವಾಗಿ ಕರ್ಮವನ್ನು ಮಾಡುವುದು ಆಗಬಹುದು. ಆದರೆ ಅಹಂಕಾರ ರಹಿತವಾಗಿ ಕರ್ಮ ಮಾಡುವುದು ಎಂಬುದು ಬಹಳ ಕಷ್ಟದ ಕೆಲಸ. ಆದ್ದರಿಂದ ಆಚಾರ್ಯರು ಹೇಳ್ತಾ ಇದ್ದಾರೆ, ಕರ್ಮವನ್ನು ಮಾಡು, ನೀನು ಹರಿಪಾದದಲ್ಲಿ ವಿನಮ್ರತೆಯನಾಗಿರು, ನಾನು ಮಾಡಿದೆ ಎಂಬುದನ್ನು ತಿಳ್ಕೊಳ್ಬೇಡ. ಭಗವಂತ ಮಾಡಿಸಿದ, ನಾಹಂ ಕರ್ತ ಹರಿಕರ್ತ ಎಂಬುದಾಗಿ ಭಗವಂತನ ಒಂದು ಪಾದದಲ್ಲಿ ನಾವು ವಿನಮ್ರರಾಗಿದ್ದೇವೆ ಅಂತ ಹೇಳಿದರೆ ಕರ್ಮವನ್ನು ನಾನು ಮಾಡಿದ್ದಲ್ಲ, ಅದು ಭಗವಂತನೇ ಮಾಡಿಸಿದ್ದು ಎಂಬಂತಹ ಈ ಪ್ರಜ್ಞೆಯ ಮುಖಾಂತರ ನಾವು ಕರ್ಮವನ್ನು ಮಾಡಿದಾಗ ಆವಾಗ ಅದು ಮೋಕ್ಷಕ್ಕೆ ಕಾರಣವಾಗ್ತದೆ. ಅದನ್ನು ಯಾವ ರೀತಿ ನಾವು ಸಾಧಿಸಿಕೊಡಬೇಕು? ನಾವು ಯಾವುದೇ ಕರ್ಮವನ್ನು ಮಾಡಿದಾಗಲೂ ಕೂಡ ನಮಗೆ ಅನಿಸೋದು ನಾನೇ ಮಾಡಿದೆ ಅಂತೇಳಿ. ಆದರೆ ನನ್ನ ಪಾತ್ರ ಎಷ್ಟು ಎಂಬುದನ್ನು ನಾವು ಗುರುತಿಸಿದಾಗ ನಾನು ಮಾಡಿದೆ ಎಂಬಂಥ ಭಾವನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕರ್ಮದಲ್ಲಿ ಆಗಲಿ ಕೂಡ ನಾವು ನಮ್ಮ ಪಾತ್ರ ಎಷ್ಟು ಎಂಬುದನ್ನು ನಾವು ಗುರುತಿಸಬೇಕು. ಈಗ ನಾವು ಅಡಿಗೆ ಮಾಡ್ತೇವೆ, ಅಡಿಗೆ ಬಹಳ ರುಚಿಯಾಗಿದೆ, ಓ ನಾನು ರುಚಿಯಾದ ಅಡಿಗೆಯನ್ನು ಮಾಡಿದೆ ಅಂತ ಹೇಳಿ ನಾವು ಬೆನ್ನು ತಟ್ಟಿಕೊಳ್ತೇವೆ, ಅಹಂಕಾರ ಪಡ್ತೇವೆ. ಆದರೆ ಆ ಅಡಿಗೆ ನಾವು ಏನು ಉಪಯೋಗ ಮಾಡಿದ್ದೇವೆ, ಆ ಪದಾರ್ಥಗಳನ್ನು ನಾವು ಸೃಷ್ಟಿ ಮಾಡಿದ್ದಲ್ಲ, ಅಕ್ಕಿಯನ್ನು ನಾವು ಸೃಷ್ಟಿ ಮಾಡಿದ್ದಲ್ಲ, ತರಕಾರಿಯನ್ನು ನಾವು ಸೃಷ್ಟಿ ಮಾಡಿದ್ದಲ್ಲ, ಬೆಲ್ಲವನ್ನು ನಾವು ಸೃಷ್ಟಿ ಮಾಡಿದ್ದಲ್ಲ, ಅದು ಯಾವುದೂ ಕೂಡ ನಮ್ಮ ಸೃಷ್ಟಿಯಲ್ಲ. ಅಥವಾ ಅವುಗಳಲ್ಲಿ ರುಚಿಯನ್ನಾಗಲಿ ರಸಗಳನ್ನಾಗಲಿ ನಾವು ಸೃಷ್ಟಿ ಮಾಡಿದ್ದಲ್ಲ. ಅದನ್ನು ತಂದದ್ದು ನಾವಲ್ಲ, ಅದಕ್ಕೆ ಹಣ ಕೊಟ್ಟದ್ದು ನಾವಲ್ಲ, ನಮ್ಮ ಪಾತ್ರ ಎಲ್ಲಿಯೂ ಕಾಣೋದಿಲ್ಲ. ಕೇವಲ ನಾವು ಅದನ್ನು ಮಿಶ್ರ ಮಾಡಿದ್ದಷ್ಟೇ. ಆ ಮಿಶ್ರ ಮಾಡಿದ ಒಂದು ಕ್ರಿಯೆಗೆ ನಾನೇ ಮಾಡಿದೆ ಅಂತ ಹೇಳಿ ನಾವು ತಿಳ್ಕೊಳ್ಳೋದಾದರೆ, ಭಗವಂತ ಅಕ್ಕಿಯನ್ನು ಸೃಷ್ಟಿ ಮಾಡಿದ, ಬೇಳೆಯನ್ನು ಸೃಷ್ಟಿ ಮಾಡಿದ, ಅದರಲ್ಲಿ ರಸವನ್ನು ಸೃಷ್ಟಿ ಮಾಡಿದ, ಅದನ್ನು ಸೃಷ್ಟಿ ಮಾಡಿಸಿ ಅದನ್ನು ಮಾರಾಟ ಮಾಡುವ ಎಲ್ಲ ವ್ಯವಸ್ಥೆಯೂ ಕೂಡ ಬೇರೆಯವರು ಮಾಡಿದ್ದು, ನಮ್ಮದು ಯಾವುದೇ ಅಲ್ಲಿ ಪಾತ್ರ ಇಲ್ಲ. ಕೊನೆಗೆ ನಾವೊಂದು ಅದನ್ನು ಮಿಕ್ಸ್ ಮಾಡಿದ್ದಕ್ಕೆ ನಾನೇ ಮಾಡಿದ್ದೇನೆ ಅಂತ ಹೇಳಿ ತಿಳ್ಕೊಳ್ಳೋದಾದರೆ ಅದು ಎಷ್ಟು ಮೂರ್ಖತನ. ಆದ್ದರಿಂದ ಹರಿಪಾದ ವಿನಮ್ರತೆಯ ಅಂತೇಳಿ ಹೇಳಿದರೆ ಅದರಲ್ಲಿ ನನ್ನ ಪಾತ್ರ ಇಲ್ಲ. ಯಾವುದೇ ಒಂದು ಸಾಧನೆ ಮಾಡಿದರೂ ಕೂಡ ಆ ಸಾಧನೆಯಲ್ಲಿ ನನ್ನ ಪಾತ್ರ ಏನೇನೂ ಇಲ್ಲ.
ಆಮೇಲೆ ನಾವು ಮಾಡಲಿಕ್ಕೆ ನಾವು ಏನು ಕೈ ಕಾಲಿನ ಕ್ರಿಯೆಗಳು, ನೀರನ್ನು ಬೆರೆಸ್ತೇವೆ, ನೀರು ತಂದದ್ದು ನಾವಲ್ಲ, ಕೈಯ ಚಲನೆ ನಮ್ಮಿಂದ ಅಲ್ಲ. ನಾವೇನು ಕೈಯನ್ನು ಚಲನೆ ಮಾಡಬೇಕಾದ್ರೆ ಕೈಗೆ ಶಕ್ತಿ ಬರಬೇಕು, ಆ ಶಕ್ತಿಯನ್ನು ಕೊಟ್ಟವರು ನಾವಲ್ಲ, ಆ ಶಕ್ತಿಯನ್ನು ರವಾನೆ ಮಾಡಿದವರು ನಾವಲ್ಲ. ನಾವು ಎಲ್ಲ ಎಲ್ಲಿ ನೋಡಿದರೂ ಕೂಡ ನಮ್ಮ ಪಾತ್ರ ಕಾಣೋದಿಲ್ಲ. ಇಷ್ಟೆಲ್ಲ ಇರುವಾಗ ನಾವು ಇದನ್ನಾನೇ ಮಾಡಿದೆ ಅಂತ ಹೇಳಿ ಈ ರೀತಿಯಾಗಿ ಅಹಂಕಾರ ಬಂತು ಅಂತ ಹೇಳಿದರೆ ಆವಾಗ ಇಡೀ ಕರ್ಮಫಲವನ್ನು ಅದು ಮುಕ್ಕಿ ಹಾಕ್ತದೆ, ಮುಗಿಸಿಬಿಡ್ತದೆ. ಅದಕ್ಕೋಸ್ಕರ ಗುರು ಭುಂಕ್ಷ್ವಚ ಕರ್ಮ ಹರಿಪಾದ ವಿನಮ್ರಧಿಯ ಅಭಿರತಃ. ಅಭಿರತಿ ಅಂತೇಳಿ ಹೇಳಿದರೆ ಭಗವಂತನಲ್ಲಿ ನಾವು ಪೂರ್ಣವಾದಂತಹ ಒಂದು ಸಮರ್ಪಣಾ ಭಾವವನ್ನು ಇಟ್ಟುಕೊಂಡು ನಮ್ಮ ನಮ್ಮ ಕರ್ತವ್ಯವನ್ನು ನಾವು ಮಾಡಿದಾಗ ಆವಾಗ ಅದು ನಿಜವಾದಂತಹ ಕರ್ಮವಾಗ್ತದೆ. ಗುರು ಭುಂಕ್ಷ್ವಚ, ಅಲ್ಲಿ ಚಕಾರವನ್ನು ಹಾಕಿದ್ದಾರೆ. ಹೇಗೆ ಕರ್ತವ್ಯವನ್ನು ಮಾಡ್ತೇವೆಯೋ ಅದರ ಫಲವನ್ನು ಕೂಡ ನೀನು ಪಡಿ. ಫಲದ ನಿರಾಕರಣೆಯ ಸ್ವಾತಂತ್ರ್ಯವೂ ನಮಗೆ ಇಲ್ಲ. ಒಳ್ಳೆಯ ಫಲವಾಗಲಿ ಕೆಟ್ಟ ಫಲವಾಗಲಿ ಎರಡರ ನಿರಾಕರಣೆಯ ಒಂದು ಸ್ವಾತಂತ್ರ್ಯವೂ ನಮಗೆ ಇಲ್ಲ. ಹಾಗಾಗಿ ಕುರು ಭುಂಕ್ಷ್ವಚ ಕರ್ಮ ನಿಜಂ ನಿಯತಂ. ಇಲ್ಲಿ ಆಚಾರ್ಯರು ನಿಜ ಮತ್ತು ನಿಯತ ಅಂತ ಹೇಳಿ ಹಾಕಿದ್ದಾರೆ. ನಿಯತವಾದಂತಹ ಕರ್ಮ, ನಿಜವಾದಂತಹ ಕರ್ಮ. ನಿಯತ ಮತ್ತು ನಿಜ ಇದು ಎರಡು ಪದವನ್ನು ಯಾಕೆ ಹಾಕಿದರು? ನಮ್ಮ ಕರ್ಮ ಯಾವಾಗ ಸ್ವರೂಪದಿಂದ ಬಂದಿರುತ್ತದೋ ಅದು ನಿಜವಾಗಿರುತ್ತದೆ. ಸ್ವಭಾವದಿಂದ ಯಾವಾಗ ಬಂದಿರುತ್ತದೆ ಅದು ನಿಜವಾಗಿರುತ್ತದೆ. ಪ್ರಭಾವದಿಂದ ಬಂದಂತಹ ಕರ್ಮಕ್ಕೆ ಬೆಲೆ ಇಲ್ಲ. ಸ್ವಭಾವದಿಂದ ಬಂದಂತಹ ಕರ್ಮಕ್ಕೆ ಮಾತ್ರ ಬೆಲೆ. ಯಾವುದೋ ಒಂದು ಸಜ್ಜನರ ಸಹವಾಸದಿಂದ ನಾವು ಏನೋ ಒಂದು ಸತ್ಕರ್ಮವನ್ನು ಮಾಡ್ತಾ ಇದ್ದೇವೆ, ಅದಕ್ಕೆ ಪೂರ್ಣವಾದ ಫಲ ಇಲ್ಲ. ಯಾಕೆ ಅಂತೇಳಿ ಹೇಳಿದರೆ ಅದು ಪ್ರಭಾವದಿಂದ ಬರುತ್ತೆ. ಸ್ವಭಾವದಿಂದ ಬಂದಂತಹ ಕರ್ಮಕ್ಕೆ ಮಾತ್ರ ಫಲ, ಅದಕ್ಕೆ ನಿಜವಾಗಿರಬೇಕು, ಸ್ವರೂಪಭೂತವಾದಂತಹ ಒಂದು ಕರ್ಮವಾಗಿರಬೇಕು, ಹಾಗೆ ನಿಯತವಾಗಿರಬೇಕು. ಎಷ್ಟೋ ಸಲ ಸ್ವರೂಪ ಅಭಿವ್ಯಕ್ತಿ ಆಗ್ತದೆ, ಒಂದು ಕ್ಷಣದಲ್ಲಿ ಸ್ವರೂಪ ಅಭಿವ್ಯಕ್ತಿ ಆಗ್ತದೆ, ಮತ್ತೆ ಪುನಃ ಅದು ಆವೃತವಾಗ್ತದೆ. ಆವಾಗ ಆ ಕರ್ಮಕ್ಕೆ ಪೂರ್ಣವಾದಂತಹ ಬೆಲೆ ಬರಲಿಕ್ಕೆ ಸಾಧ್ಯವಿಲ್ಲ. ನಿಯತವಾಗಿರಬೇಕು, ಸ್ವಾಭಾವಿಕವಾಗಿರಬೇಕು. ಅದೇ ರೀತಿ ಭಗವಂತನ ಒಂದು ಹರಿಪಾದ ವಿನಮ್ರಧಿಯ, ಭಗವಂತನಿಂದಲೇ ಎಲ್ಲ ಆಗ್ತದೆ, ಅದರಲ್ಲಿ ನಾನೊಬ್ಬ ಕಿಂಚಿತ್ ಅದರಲ್ಲಿ ಪಾತ್ರವನ್ನು ಧರಿಸಿದ್ದೇನೆ ಎಂಬುದಾಗಿ ಈ ರೀತಿ ಭಾವನೆ ಇದ್ದಾಗ ಮಾತ್ರ ಅದು ಮೋಕ್ಷಕ್ಕೆ ಕಾರಣವಾದಂತಹ ಕರ್ಮವಾಗ್ತದೆ ಎಂಬಂತಹ ಭಗವದ್ಗೀತೆಯ ಒಂದು ಅತ್ಯಂತ ಸಾರಭೂತವಾದಂತಹ ಈ ಒಂದು ಸಂದೇಶವನ್ನು ನಾವು ಗುರುತಿಸಿದಾಗ ಗೀತೆಯಲ್ಲಿ ಹೇಗೆ ಹೆಜ್ಜೆ ಹೆಜ್ಜೆಯಲ್ಲಿಯೂ ಕೂಡ ಸಂದೇಶದ ಒಂದು ಶೇವಧಿ ಅದು ಇರ್ತದೋ ಹಾಗೆ ಆಚಾರ್ಯರ ಒಂದೊಂದು ಮಾತಿನಲ್ಲಿಯೂ ಕೂಡ ಅತ್ಯಂತ ಗಂಭೀರವಾದಂತಹ ಸಂದೇಶಗಳು ಇರುತ್ತದೆ. ಅಂತಹ ಆಚಾರ್ಯರ ಈ ಸಂದೇಶವನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇವತ್ತು ಆಚಾರ್ಯರು ನಮ್ಮನ್ನು ಒಪ್ಪಿಸ್ತಕ್ಕಂತಹ ಒಂದೇ ಒಂದು ಮಾತು ಅಂತ ಹೇಳಿದರೆ, ಯದಿನಾಮ ಪರೋ ನ ಭವೇತ್ ಸ ಹರಿಹಿ ಕಥಮಸ್ಯ ವಶೇ ಜಗದೇತದಭೂತ್ ಯದಿನಾಮ ನತಸ್ಯ ವಶೇ ಸಕಲಂ ಕಥಮೇವತು ನಿತ್ಯ ಸುಖಂ ನ ಭವೇತ್. ಯಾರಿಗೂ ಕೂಡ ದೊರಕದೇ ಇದ್ದಂಥ ಉತ್ತರ ಈ ಪ್ರಶ್ನೆ. ಎಷ್ಟು ಬೇಕಾದರೂ ವಾದ ಮಾಡಬಹುದು, ಎಷ್ಟು ಬೇಕಾದರೂ ಸಮರ್ಥನೆ ಮಾಡಬಹುದು, ಆದರೆ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನಾವೆಲ್ಲ ವಾದ ಮಾಡ್ತೇವೆ, ಆದರೆ ನಮಗೆ ಸುಖ ಬೇಕು ಎಂಬುದಾಗ ನಮ್ಮ ಕೈಯಲ್ಲಿ ಇರುವುದಿಲ್ಲ. ಯದಿನಾಮ ನತಸ್ಯ ವಶೇ ಸಕಲಂ ಕಥಮೇವತು ನಿತ್ಯ ಸುಖಂ ನ ಭವೇತ್. ಪ್ರತಿಯೊಬ್ಬರಿಗೂ ಕೂಡ ಸುಖಮೇವ ಮೇ ಸ್ಯಾತ್ ದುಃಖಂ ಮನಾಗಪಿ ಮಾಭೂತು ಅಂತ ಇದ್ದೇ ಇದೆ. ಆದರೆ ಸುಖ ಮಾತ್ರ ತನಗೆ ಪಡೆಯಲಿಕ್ಕೆ ಆಗೋದಿಲ್ಲ. ನಾವೇ ಸಮರ್ಥರಾಗಿದ್ದರೆ ನಮಗೆ ಯಾಕೆ ಬೇಕಾದ ಸುಖವನ್ನು ಪಡೆಯಲಿಕ್ಕೆ ಆಗ್ತಾ ಇಲ್ಲ? ಆದ್ದರಿಂದ ನಾವು ಸ್ವತಂತ್ರರಲ್ಲ ಎಂಬುದನ್ನು ನಾವು ಮೊದಲು ತಿಳ್ಕೊಳ್ಬೇಕು. ನಾವು ಅಸ್ವತಂತ್ರರು ಅಂತ ತಿಳ್ಕೊಂಡಾಗ ಸ್ವತಂತ್ರ ಇನ್ನೊಬ್ಬ ಇದ್ದಾನೆ ಎಂಬುದು ನಮಗೆ ಅರಿವಾಗ್ತದೆ. ನಾವೇ ಸ್ವತಂತ್ರರು, ನಾವೇ ಎಲ್ಲವನ್ನು ಮಾಡ್ತಾ ಇದ್ದೇವೆ ಅಂತ ತಿಳ್ಕೊಂಡಾಗ ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ನಾವು ಮೊದಲ ಹೆಜ್ಜೆ ಏನೆಂದರೆ ನಮ್ಮ ಅಪೂರ್ಣತೆಯನ್ನು, ನಮ್ಮ ಅಸಾಮರ್ಥ್ಯವನ್ನು ನಾವು ತಿಳ್ಕೊಂಡಾಗ ಸಮರ್ಥನಾದಂಥ ಇನ್ನೊಬ್ಬ ನಮಗೆ ಸಿಗಲಿಕ್ಕೆ ಸಾಧ್ಯ. ಆದ್ದರಿಂದ ಮೊಟ್ಟ ಮೊದಲು ಸಾಧಕನಾದವನು, ಜಿಜ್ಞಾಸುವಾದವನು ಚಿಂತನೆ ಮಾಡತಕ್ಕಂಥ ವಿಷಯ ನಮಗೆ ನಮ್ಮ ಸುಖವನ್ನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಈ ಜಗತ್ತಿನಲ್ಲಿ ಸ್ವತಂತ್ರರಲ್ಲ, ನಾವು ಈ ಜಗತ್ತಿನಲ್ಲಿ ಸಮರ್ಥರಲ್ಲ, ಇನ್ನೊಬ್ಬ ಇರಲೇಬೇಕು ಎಂಬಂತಹ ಈ ಒಂದು ಪ್ರಜ್ಞೆಯಿಂದ ನಾವು ಹೊರಟಾಗ ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯವಿದೆ. ಸರ್ವೋತ್ತಮನಾದಂಥ ಭಗವಂತನನ್ನು ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯ ಇದೆ ಎಂಬುದನ್ನು ಆಚಾರ್ಯರು ಈ ದ್ವಾದಶ ಸ್ತೋತ್ರದಲ್ಲಿ ಬಹಳ ಸುಂದರವಾಗಿ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಒಂದು ಸಂದೇಶ ಅತ್ಯಂತ ಸುಲಭ ಮತ್ತು ಸರಳ ಮತ್ತು ಅತ್ಯಂತ ದೃಢವಾದಂತಹ ಸ್ಥಿರವಾದಂತಹ ಸಂದೇಶ. ದ್ವಾದಶ ಸ್ತೋತ್ರದಂತಹ ಈ ಸ್ತೋತ್ರದಲ್ಲಿ ಆಚಾರ್ಯರು ಕಠಿಣ ತತ್ವಗಳನ್ನು ಯಾವ ರೀತಿ ಸುಲಲಿತವಾಗಿ ಪ್ರತಿಪಾದನೆ ಮಾಡಿದ್ದಾರೆ ಎಂಬುದನ್ನು ನಾವು ಗುರುತಿಸಿದಾಗ ಆಚಾರ್ಯರು ನಮಗೆ ತೋರಿಸಿಕೊಟ್ಟಂತಹ ಮೋಕ್ಷ ಮಾರ್ಗವನ್ನು ನಾವು ಗುರುತಿಸಿದಾಗ ಆಚಾರ್ಯರ ಮಹತ್ವ ಗೊತ್ತಾಗ್ತದೆ. ಆದ್ದರಿಂದ ಆಚಾರ್ಯರ ಮಹತ್ವ ಗೊತ್ತಾಗಬೇಕಾದರೆ ನಾವು ಮೊದಲು ಮುಮುಕ್ಷುಗಳಾಗಬೇಕು. ಮೋಕ್ಷವನ್ನು ಪರಮ ಪುರುಷಾರ್ಥ ಅಂಥೇಳಿ ತಿಳ್ಕೊಳ್ಬೇಕು. ನಮ್ಮ ಪುರುಷಾರ್ಥದ ಪಟ್ಟಿಯಲ್ಲಿ ಮೋಕ್ಷ ತಪ್ಪಿ ಹೋಗಿದೆ. ಹಾಗಾಗಿ ಮೋಕ್ಷ ಯಾರಿಗೂ ಬೇಡ. ಮೋಕ್ಷ ಯಾವಾಗ ನೋಡೋಣ, ಆವಾಗ ಯಾರಿಗೂ ಏನಾಗ್ತದೆ ಮತ್ತೆ ನೋಡೋಣ. ಕೆಲವರದ್ದು ಏನಂತ ಹೇಳಿದರೆ, ಎಲ್ಲರಿಗೂ ಮೋಕ್ಷ ಆಗೋದರೆ ನನ್ನನ್ನು ಬಿಟ್ಟು ಹೋಗ್ತಾರಾ, ನನ್ನನ್ನು ಒಂದು ಕರ್ಕೊಂಡು ಹೋಗಿ ಹೋಗ್ತಾರೆ. ಹಾಗಾಗಿ ಅದೇನು ನನಗೆ ತಲೆಬಿಸಿ ಇಲ್ಲ, ಮೋಕ್ಷ ಸಿಗ್ತದೋ ಇಲ್ಲೋ ಎಂಬುದು ತಲೆಬಿಸಿ ಇಲ್ಲ.
ಆದರೆ ಈ ಜನ್ಮದಲ್ಲಿ ನನಗೆ ಸುಖ ಆದರೆ ಸಾಕು ಎಂಬುದನ್ನು ನಾವು ಪ್ರಧಾನವಾಗಿ ಇಟ್ಟುಕೊಂಡರೆ ಆಚಾರ್ಯರು ನೀಡಿದ ಸಂದೇಶ ನಮಗೆ ಅರ್ಥ ಆಗುವುದಿಲ್ಲ. ನಮಗೆ ಈ ಜನ್ಮದಲ್ಲಿ ಇಂದು ಏನಾದರೂ ಆಗಲಿ ಮುಂದೆ ನನಗೆ ಒಳಿತಾಗಲಿ ಎಂಬಂತಹ ದಾಸರು ಹೇಳಿದಂತಹ ಈ ಒಂದು ಸಂದೇಶವನ್ನು ನಾವು ಅರ್ಥ ಮಾಡಿಕೊಂಡಾಗ ಆಚಾರ್ಯರ ತತ್ವದ ಮಹತ್ವ ನಮಗೆ ಅರಿವಾಗ್ತದೆ. ಆದ್ದರಿಂದ ಎರಡೇ ಚಿಂತನೆ, ಒಂದು ವರ್ತಮಾನ ಈಗ ನಮಗೆ ಸುಖ ಬೇಕು, ಮುಂದೆ ಏನಾದರೂ ಆಗಲಿ ಅಂತ. ಮತ್ತೊಂದು ಚಿಂತನೆ, ಈಗ ಏನಾದರೂ ಆಗಲಿ ಮುಂದೆ ನನಗೆ ಸುಖ ಬೇಕು ಎಂಬುದು ಎರಡನೇ ಚಿಂತನೆ. ಈ ಎರಡನೇ ಚಿಂತನೆಯೇ ಅದು ನಿಜವಾದ ಸಾಧಕನಿಗೆ ಸಾಧನೆಯನ್ನು ಮಾಡಲಿಕ್ಕೆ ಸ್ಫೂರ್ತಿ ಕೊಡತಕ್ಕದ್ದು. ಆದ್ದರಿಂದಲೇ ವಿದ್ಯಾಭ್ಯಾಸ ಮಾಡುವವರಿಗೂ ಈಗ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಮುಂದೆ ನನಗೆ ಒಳ್ಳೆಯದಾಗ್ತದೆ ಎಂಬಂತಹ ಒಂದು ದೃಷ್ಟಿಕೋನ ಇದ್ದಾಗ ಚೆನ್ನಾಗಿ ಓದ್ತಾನೆ. ಅದೇ ಅದಕ್ಕೆ ವಿರುದ್ಧವಾಗಿ ಮುಂದೆ ಏನಾದರೂ ಆಗಲಿ, ಈಗ ಇವತ್ತು ನಾನು ಖುಷಿಯಾಗಿರಬೇಕು, ಇವತ್ತು ನಾನು ಚೆನ್ನಾಗಿರಬೇಕು ಎಂಬಂತಹ ಈ ಭಾವನೆ ಬಂದರೆ ಅವನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಆಚಾರ್ಯರು ತಿಳಿಸಿದಂತಹ ಇದು ಮುಂದಿನ ಸುಖಕ್ಕೋಸ್ಕರ ಇಂದಿನ ಕಷ್ಟ, ಅದು ನಾವು ಸ್ವೀಕಾರ ಮಾಡಲಿಕ್ಕೆ ಸಿದ್ಧರಾಗಿರಬೇಕು, ಆವಾಗ ಮಾತ್ರ ಮೋಕ್ಷ ನಮ್ಮದಾಗ್ತದೆ ಎಂಬಂತಹ ಈ ಸಂದೇಶವನ್ನು ನಾವು ತಿಳ್ಕೊಂಡು ಆಚಾರ್ಯರು ತೋರಿಸಿದ ದಾರಿಯಲ್ಲಿ ನಾವು ನಡೆದರೆ ಮಾತ್ರ ಅದು ಆಚಾರ್ಯರ ಸಂಸ್ಮರಣೆ ಆಗಲಿಕ್ಕೆ ಸಾಧ್ಯ. ಆಚಾರ್ಯರ ಸಂಸ್ಮರಣೆಯನ್ನು ಮಾಡ್ತೇವೆ, ವಾದ್ಯ ಬೆಂಡು ಎಲ್ಲ ಇಟ್ಕೊಂಡು ನಾವು ಆಚರಣೆ ಮಾಡ್ತೇವೆ, ಆದರೆ ಸಂದೇಶ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಹಾಗಿದ್ದರೆ ಅದು ಪರಿಪೂರ್ಣವಾಗಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಸಿದ್ಧಾಂತ ಪ್ರತಿಪಾದಕ ಅಥವಾ ಒಂದು ತತ್ವ ಪ್ರತಿಪಾದಕರ ಒಂದು ಆಚರಣೆ ಅದು ತತ್ವಾನುಷ್ಠಾನದಿಂದಲೇ ಆಗಬೇಕು ಹೊರತು ಬೇರೆ ಯಾವುದೇ ರೀತಿಯಿಂದಾದರೂ ಕೂಡ ಅರ್ಥಪೂರ್ಣವಾಗಲಿಕ್ಕೆ ಸಾಧ್ಯ ಇಲ್ಲ. ಈ ದೃಷ್ಟಿಯಲ್ಲಿ ಶ್ರೀಮದ್ ಆಚಾರ್ಯರ ತತ್ವವನ್ನು ನಾವು ಗುರುತಿಸಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರು ತೋರಿದ ಮಾರ್ಗದಲ್ಲಿ ನಾವು ಸಾಗಿ ಆ ಒಂದು ಗುರಿಯನ್ನು ತಲುಪಿದರೆ ಅದು ಆಚಾರ್ಯರಿಗೆ ನಾವು ನೀಡಬಹುದಾದಂತಹ ಬಹಳ ದೊಡ್ಡದಾದಂತಹ ಕೊಡುಗೆ ಎಂಬುದನ್ನು ಮನದಟ್ಟು ಮಾಡಿಕೊಂಡು ಶ್ರೀಮದ್ ಆಚಾರ್ಯರ ಸಂಸ್ಮರಣೆಯ ದಿವಸವಾದಂಥ ಇವತ್ತು ಆ ಒಂದು ಸಂಕಲ್ಪವನ್ನು ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ ಈ ನಿಮಿತ್ತವಾಗಿ ರಾಮನಾಥಾಚಾರ್ಯರಿಂದ 3 ದಿವಸ ಇಲ್ಲಿ ಪ್ರವಚನದ ಕಾರ್ಯಕ್ರಮವೂ ಕೂಡ ಏರ್ಪಾಡಾಗಿದೆ. ಈ ಒಂದು ಸ್ಥಳ ಅತ್ಯಂತ ಪವಿತ್ರವಾದಂಥ ಸ್ಥಳ. ಆಚಾರ್ಯರ ಕಾಲದಿಂದಲೂ ಕೂಡ ಅದೆಷ್ಟು ಸಾಧಕರು, ಯತಿಗಳು, ಅದೇ ರೀತಿ ವಿದ್ವಾಂಸರು ಈ ಸ್ಥಳದಲ್ಲಿ ತತ್ವ ಸಮರ್ಪಣೆಯನ್ನು ಮಾಡಿದ್ದಾರೆ ಎಂಬುದನ್ನು ನಾವು ನೆನಪಿಸಿಕೊಂಡಾಗ ಇದೊಂದು ಅತ್ಯಂತ ಪವಿತ್ರವಾದಂಥ ಸ್ಥಳ. ಇಲ್ಲಿ ನಾವು ಮಾಡಿದಂಥ, ಅರ್ಪಣೆ ಮಾಡಿದಂಥ ಎಲ್ಲವೂ ಕೂಡ ಅನಂತ ಫಲದಾಯಕವಾಗಿದೆ. ಆ ದೃಷ್ಟಿಯಲ್ಲಿ ಇವು 3 ದಿವಸಗಳ ಪ್ರವಚನ ನಮ್ಮೆಲ್ಲರ ಒಂದು ಈ ಏನೊಂದು ಭಕ್ತಿಯ ಸಮರ್ಪಣೆ ಏನಿದೆ ಅದೆಲ್ಲ ಅನಂತ ಫಲದಾಯಕವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಇಲ್ಲಿರತಕ್ಕಂತಹ ಭಗವಂತನ ಸನ್ನಿಧಾನವು ಕೂಡ ಅನಂತಾಸನನ ಸನ್ನಿಧಾನ, ಇಲ್ಲಿ ಅನಂತ ಫಲ ಕೊಡತಕ್ಕಂತಹ ದೇವರ ಸನ್ನಿಧಾನ ಇದೆ. ಅಂತಹ ಒಂದು ಸನ್ನಿಧಾನದಲ್ಲಿ ನಾವು ನಮ್ಮ ಈ ಕಿಂಚಿತ್ ಒಂದು <clears throat> ಸ್ಮರಣೆಯನ್ನು ಭಗವಂತನಿಗೆ, ಶ್ರೀಮದ್ ಆಚಾರ್ಯರ ಅಂತರ್ಗತ ಭಗವಂತನಿಗೆ ಸಮರ್ಪಣೆ ಮಾಡೋಣ ಅಂತೇಳಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅನಂತಾಸನನ ಸನ್ನಿಧಾನದಲ್ಲಿ ಈಗಾಗಲೇ ರಾಮನಾಥಾಚಾರ್ಯ ತಿಳಿಸಿದಂತೆ ಆ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಪೂಜ್ಯ ಶ್ರೀಪಾದರಿಂದಲೇ ದೇವರು ಮಾಡಿಸಿಕೊಂಡಿದ್ದಾನೆ ಅಂತ ಅದನ್ನು ಅನೇಕ ಬಾರಿ ಶ್ರೀಪಾದರು ಕೂಡ ಹೇಳಿದ್ದಿದೆ. ಇಲ್ಲಿ ಪರಶುರಾಮ ದೇವರ ಯಾವುದೋ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವ ಸೂಚನೆ ಸ್ವಾಮಿಗಳಿಗೆ ಬಂದಾಗ ಯಾವ ಪರಶುರಾಮ ದೇವಸ್ಥಾನ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾಗ ಅದು ಕುಂಜಾರಗಿರಿದು ಅಂತ ಹೀಗೆ ಅನಂತಾಸನ ದೇವರ ಸನ್ನಿಧಾನವಂತ ಗೊಂದಲದಲ್ಲಿ ಇದ್ದಾಗ ಒಂದು ವೆಹಿಕಲ್ ಬರ್ತಾ ಇತ್ತಂತೆ. ಆ ವೆಹಿಕಲ್ಲಿನ ನೇಮ್ ಪ್ಲೇಟ್ ಪರಶುರಾಮ ಅಂತ ಇತ್ತು ಅಂತ ಸ್ವಾಮಿಗಳೇ ಹೇಳಿದ್ದು ನೆನಪು. ಅದೇ ಸಂದರ್ಭದಲ್ಲಿ ಜೀರ್ಣೋದ್ಧಾರದ ಪ್ರಕ್ರಿಯೆ ಇತ್ಯಾದಿಗಳೆಲ್ಲ ಬಂದದ್ದು. ಇಲ್ಲಿನ ದೇವರು ಶಿವನು ವಿಷ್ಣು ಅಂತೆಲ್ಲ ವಾದ ವಿವಾದಗಳೆಲ್ಲ ಫೇಸ್ಬುಕ್ ಮೊದಲಾದ ಕಡೆ ನಡೆದಾಗಲೂ ಕೂಡ ಅದೇ ಸಂದರ್ಭದಲ್ಲಿ ನಮ್ಮ ಚಿಕ್ಕ ಶ್ರೀಪಾದರು ಪರಶುರಾಮ ಕೊಡಲಿ ಹಿಡಿದ ಪರಶುರಾಮನ ಅಲಂಕಾರವನ್ನು ಉಡುಪಿಯ ಕೃಷ್ಣನಿಗೆ ಅನಂತಾಸನನ ಹಿಂಬದಿ ಇರುವಂಥ ಲಿಂಗ ಇರುವಂಥ ಚಿತ್ರವನ್ನು ನಿರ್ಮಾಣ ಮಾಡಿದೆ. ಹೀಗೆ ಏನೋ ಒಂದು ಸಂಬಂಧವನ್ನು ನಾವು ಗುರುತಿಸ್ತಾ ಹೋದರೆ ಸಿಗ್ತಾ ಹೋಗ್ತದೆ. ಹೀಗೆ ಇಂತಹ ದೊಡ್ಡ ಸೇವೆಯನ್ನು ಮಾಡಿದ ಶ್ರೀಪಾದರು ಅವರದ್ದೇ ಶಿಷ್ಯರು ಅಂತ ಆಚಾರ್ಯರು ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಆ 3 ದಿನದ ಕಾರ್ಯಕ್ರಮ ಉಪನ್ಯಾಸವನ್ನು ನೀಡಿದ ಆಚಾರ್ಯರನ್ನು ಅನುಗ್ರಹ ಮಂತ್ರಾಕ್ಷತೆಗಳೊಂದಿಗೆ ಹರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.